ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈಬಿಡನು ದೈನಂದಿನ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಈ ದಿನ ನಾನು ಸ್ವಾಗತಿಸ್ತೇನೆ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವಂತ ವೇದ ಭಾಗ ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 5 ಮತ್ತು 6ನೇ ವಚನ ಓದಿಕೊಳ್ಳೋಣ. ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು. ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಇವತ್ತು ನಾನು ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ ಮಾರ್ಗಗಳನ್ನು ಸರಾಗ ಮಾಡುವನು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಎರಡು ವಚನದ ಭಾಗದಲ್ಲಿ ನಾವು ನೋಡುವಾಗ ಎರಡು ವಾಕ್ಯಗಳು ಜ್ಞಾನೋಕ್ತಿ 3ನೇ ಅಧ್ಯಾಯ 5 ಮತ್ತೆ 6ನೇ ಈ ವಚನ ಒಂದಕ್ಕೊಂದು ಜೋಡಣೆಯಾಗಿದೆ. ಯಾವ ರೀತಿ ಒಬ್ಬ ಪುರುಷ ಮತ್ತು ಒಬ್ಬ ಸ್ತ್ರೀ ಮದುವೆಯಲ್ಲಿ ಯಾವ ರೀತಿ ಅವರು ಒಂದಾಗ್ತಾರೋ ಅದೇ ರೀತಿ ಈ ಎರಡು ವಚನಗಳು ಒಂದೊಟ್ಟಿಗೆ ಅದು ಹೋಗುವಂತದ್ದಾಗಿದೆ. ಇದನ್ನ ಬೇರ್ಪಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದರಲ್ಲಿ ಒಂದು ಮುಖ್ಯವಾದ ಉದ್ದೇಶ ಇದೆ, ಒಂದು ಮುಖ್ಯವಾದ ಅಂಶ ಇದೆ. ಈ ಒಂದು ವಚನ ನಾವು ನೋಡುವಾಗ ಈ ವಚನ ನಮ್ಗೆ ಒಂದು ಉತ್ತಮವಾದ ಸಲಹೆಯನ್ನ, ಒಂದು ಸೌಂಡ್ ಅಡ್ವೈಸ್ ಅನ್ನ, ಒಂದು ಉತ್ತಮವಾದ ಒಂದು ದೊಡ್ಡ ಸಮಾಲೋಚನೆ ಅನ್ನ ಕೊಡುವಂತ ಒಂದು ವಚನದ ಭಾಗವಾಗಿದೆ. ಯಾವುದು? ಜ್ಞಾನೋಕ್ತಿ 3, 5 ಮತ್ತೆ 6ನೇ ವಚನ. ಈ ವಚನಗಳನ್ನೇ ನಾವು ಈ ದಿನ ಧ್ಯಾನ ಮಾಡ್ತಾ ಇದ್ದೇವೆ. ಈ ವಚನದಲ್ಲಿ ನಾವು ನೋಡುವಾಗ ಒಂದು ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಳ್ಳೋದು ಒಂದಾದ್ರೆ, ಯೆಹೋವನಲ್ಲಿ ಭರವಸೆ ಬಿಡೋದು, ಯೆಹೋವನನ್ನೇ ಆತುಕೊಳ್ಳುವುದು ಇನ್ನೊಂದಾಗಿದೆ. ಇದು ಎರಡನ್ನ ನಾವು ಒಟ್ಟಿಗೆ ಮಾಡೋದಕ್ಕಾಗೋದಿಲ್ಲ. ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ದೇವರನ್ನು ಭರವಸೆ ಬಿಡೋದು ಎರಡು ಒಟ್ಟಿಗೆ ಹೋಗೋದಿಲ್ಲ. ಒಂದು ನಾವು ದೇವರಲ್ಲಿ ಭರವಸೆ ಬಿಡಬೇಕು, ಇಲ್ಲ ಅಂದ್ರೆ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಂಡು ನಡೆಯುವಂತ ಜೀವಿತ, ಇದು ಎರಡು ಒಟ್ಟಿಗೆ ಹೋಗೋದಿಲ್ಲ. ಆದ್ರೆ ನಮ್ಮ ಜೀವಿತದಲ್ಲಿ ನಾವು ನೋಡುವಾಗ ಯೆಹೋವನಲ್ಲಿ ನಾವು ಭರವಸೆ ಬಿಡಬೇಕು. ಯಾಕೆಂದ್ರೆ ನಮ್ಗೆ ಪ್ರತಿ ದಿನವೂ ಕರ್ತನ ಒಂದು ಸಹಾಯ ನಮಗೆ ಅಗತ್ಯ.
ಎಲ್ಲಾ ನಡವಳಿಯಲ್ಲಿ ಆತನ ಒಂದು ಮಾರ್ಗದರ್ಶನ, ಆತನ ಒಂದು ಸಲಹೆ, ಆತನ ಒಂದು ಸಮಾಲೋಚನೆ ನಮ್ಮೊಬ್ಬೊಬ್ಬರಿಗೂ ಪ್ರತಿ ದಿನ ಅದು ಬೇಕಾಗಿದೆ, ಅದು ಅಗತ್ಯ ಇದೆ. ಯಾಕಂದ್ರೆ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಂಡ್ರೆ ನಮ್ಗೆ ಖಂಡಿತವಾಗಿ ನಮಗೆ ಸಹಾಯ ಬೇಕಾದಾಗ ಅಲ್ಲಿ ಸಹಾಯ ಸಿಗಲ್ಲ. ಯಾಕಂದ್ರೆ ನಮ್ಮ ಆಲೋಚನೆಗಳೇ ಅಲ್ಲಿ ನಡೀತಾ ಇರ್ತದೆ. ಆದ್ರೆ ಈ ವಚನದಲ್ಲಿ ನಾವು ಧ್ಯಾನ ಮಾಡುವಾಗ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು, ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನ ಸರಾಗ ಮಾಡುವನು. ನಿಮ್ಮ ಮಾರ್ಗಗಳು ಸರಾಗ ಆಗ್ಬೇಕಾ? ನಿಮ್ಮ ಮಾರ್ಗಗಳು ಸ್ಟ್ರೈಟ್ ಆಗಿ, ಇಂಗ್ಲಿಷಲ್ಲಿ ನಿಮ್ಮ ಪಾತ್ಸ್ ಅನ್ನ ಸ್ಟ್ರೈಟ್ ಮಾಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ನಿಮ್ಮ ಮಾರ್ಗಗಳು ನೇರವಾಗಿರ್ಬೇಕಾ? ಡೊಂಕಾಗಿ ಅನೇಕ ಸನ್ನಿವೇಶಗಳು ಬರ್ತವೆ, ಆ ರೀತಿಯಾದಂತ ಮಾರ್ಗಗಳು ಅಲ್ಲಿ ನೀವು ಹೋಗ್ಬಾರ್ದಾ? ಹಾಗಾದ್ರೆ ನೀವು ದೇವರಲ್ಲಿ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡ್ಬೇಕು. ಒಬ್ಬ ವ್ಯಕ್ತಿ ದೇವರಲ್ಲಿ ಭರವಸೆ ಬಿಡಕ್ಕೆ ಯಾವಾಗ ಸಾಧ್ಯ, ಯಾವಾಗ ದೇವ್ರನ್ನ ನಂಬಕ್ ಸಾಧ್ಯ ಅಂದ್ರೆ ಆತನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರುವಾಗ. ಎರಡನೇ ವಾಕ್ಯ ಆರನೇ ವಚನ ನಾವು ಮೊದಲನೇ ಭಾಗದಲ್ಲಿ ನೋಡುವಾಗ, ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು. ನೀವ್ ಯಾವಾಗ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ನೀವು ವಿಧೇಯರಾಗಿರ್ತೀರೋ ಆವಾಗ ನೀವು ಕರ್ತನನ್ನ ಭರವಸೆ ಬಿಡ್ಲಿಕ್ಕೆ ನಿಮ್ಗೆ ಸಾಧ್ಯ. ಅದಕ್ಕೆ ನಾನು ಮೊದಲೇ ಹೇಳ್ದೆ, ಈ 5 ಮತ್ತೆ 6ನೇ ವಚನ ಜ್ಞಾನೋಕ್ತಿ 3ನೇ ಅಧ್ಯಾಯ ಇದು ಒಂದಕ್ಕೊಂದು ಜೋಡಣೆ ಆಗಿದೆ. ಎರಡನ್ನೂ ನಾವು ಚೇಂಜ್ ಮಾಡಕ್ ಆಗೋದಿಲ್ಲ, ಎರಡು ಒಂದರೊಟ್ಟಿಗೆ ಹೋಗುತ್ತದೆ. ಎರಡನ್ನ ನಾವು ಪಾಲಿಸಿ ನಡೆಯುವಾಗ ಎರಡು ವಚನಗಳಲ್ಲಿ ಹೇಳಿದಂತ ಒಂದು ಆಜ್ಞೆಯನ್ನ ನಾವು ಮಾಡುವಾಗ ಅದರ ವಾಗ್ದಾನವನ್ನ ನಾವು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ಅಂದ್ರೆ ಕರ್ತ ನಮ್ಮ ಮಾರ್ಗಗಳನ್ನ ದೇವ್ರು ಸರಾಗ ಮಾಡ್ತಾರಂತೆ. ಪ್ರಿಯರೇ, ಇವತ್ತು ನಮ್ಮ ಎಲ್ಲರ ಜೀವಿತದಲ್ಲಿ ನಮ್ಮ ಸೋಲುಗಳಲ್ಲಿ ನಮ್ಗೆ ದೇವ್ರು ಬೇಕು, ನಮ್ಮ ಗೆಲುವುಗಳಲ್ಲಿ ನಮ್ಗೆ ದೇವ್ರು ಬೇಕು, ನಮ್ಮ ಫೇಲಿಯರ್ಸ್, ನಮ್ಮ ಸೋಲುಗಳಲ್ಲಿ ನಮ್ಗೆ ದೇವ್ರು ಬೇಕು, ನಮ್ಮ ಗೆಲುವುಗಳಲ್ಲಿ ನಮಗೆ ದೇವ್ರು ಬೇಕು, ನಮ್ಮೆಲ್ರಿಗೂ ನಮ್ಮ ಕಣ್ಣೀರಿನಲ್ಲಿ ನಮ್ಗೆ ದೇವ್ರು ಬೇಕು, ನಮ್ಮ ಸಂತೋಷದಲ್ಲಿ ನಮ್ಗೆ ದೇವ್ರು ಬೇಕು. ಈ ರೀತಿಯಾಗಿ ಹೇಳ್ತಾನೆ ಇದ್ರೆ ಲಿಸ್ಟ್ ಹೋಗ್ತಾನೆ ಇರುತ್ತೆ. ನಮ್ಗೆ ಎಲ್ಲಾದ್ರಲ್ಲೂ ದೇವ್ರು ಬೇಕು. ಒಬ್ಬ ವ್ಯಕ್ತಿ ಜೀವಿತದಲ್ಲಿ ಆತನು ಉದ್ಧಾರ ದೇವ್ರು ಇಲ್ಲದೆ ಆಗೋದಕ್ಕಾಗ್ಲ, ದೇವರ ಒಂದು ಮಾರ್ಗದರ್ಶನ ಇಲ್ಲದೆ, ದೇವರ ಒಂದು ಆಲೋಚನೆ ಇಲ್ಲದೆ, ದೇವರ ಒಂದು ಸಲಹೆ ಇಲ್ಲದೆ ಒಬ್ಬ ವ್ಯಕ್ತಿ ಜೀವಿತದಲ್ಲಿ ಆತನು ಉದ್ಧಾರ ಆಗಕ್ ಆಗೋದಿಲ್ಲ. ಉದ್ಧಾರ ಆಗ್ಬೇಕಂದ್ರೆ ಖಂಡಿತವಾಗಿ ದೇವ್ರು ಇರ್ಲೇಬೇಕು. ಆ ಯೇಸು ಸ್ವಾಮಿ ನಮ್ಗಿರ್ಲೇಬೇಕು. ಅವರ ಒಂದು ಸಲಹೆ, ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಸಹಾಯ ನಮ್ಮೊಬ್ಬೊಬ್ಬರಿಗೂ ಕ್ರೈಸ್ತತ್ವದಲ್ಲಿ ಬಂದ ಮೇಲೆ ನಮ್ಗೆ ಅವರ ಒಂದು ಗೈಡೆನ್ಸ್, ಅವರ ಒಂದು ಸಲಹೆ ಬಹಳ ಪ್ರಾಮುಖ್ಯ. ಯಾಕಂದ್ರೆ ಈ ಜೀವಿತದಲ್ಲಿ ನಾವು ಹಾದು ಹೋಗ್ಬೇಕಾದ್ರೆ ನಮ್ಗೆಲ್ಲಾ ಮಾರ್ಗಗಳು ನಮ್ಗೆ ಸರಿಯಾಗೇ ಇರ್ತವೆ, ಎಲ್ಲಾ ಕಾರ್ಯಗಳಲ್ಲೂ ನಮ್ಗೆ ಆಲೋಚನೆ, ನಮ್ಗೆ ಒಳ್ಳೆ ಆಲೋಚನೆಗಳೇ ಸಿಗ್ತವೆ ಅಂತ ನಾವ್ ಯಾರೂ ಹೇಳಕ್ಕಾಗಲ್ಲ. ನಮ್ಗೆ ಪ್ರತಿದಿನ ಒಬ್ಬರ ಸಹಾಯ ಅಗತ್ಯ ಇದೆ. ಇವತ್ತು ನಾವು ನಮ್ ಬುದ್ಧಿಯನ್ನ ಆಧಾರ ಮಾಡ್ಕೊಂಡ್ರೆ ಖಂಡಿತವಾಗಿ ನಾವು ಅನೇಕ ಸೋಲುಗಳಿಗೆ ಒಳಗಾಗ್ತೀವಿ. ಆದ್ರೆ ನಾವ್ ಯಾವಾಗ ಸ್ವಬುದ್ಧಿಯನ್ನ ಆಧಾರ ಮಾಡ್ಕೊಳ್ದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡ್ತೀವೋ, ನಮ್ಮ ಎಲ್ಲಾ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ನಾವ್ ವಿಧೇಯರಾಗ್ತೀವೋ, ಆಗ ನಾವು ಮಾರ್ಗಗಳನ್ನ ನೆಟ್ಟಗ್ ಮಾಡ್ಬೇಕಾದಂತ ಒಂದು ಕಾರ್ಯವನ್ನ ನಮ್ ಕೈಯಲ್ಲಿ ತೆಗೆದುಕೊಳ್ಳಕ್ ಅವಶ್ಯ ಇಲ್ಲ. ಅವರೇ ಏಸಪ್ಪನೇ, ದೇವರೇನೆ ನಿಮ್ಮ ಮಾರ್ಗಗಳನ್ನ ಸರಾಗ ಮಾಡ್ತಾರೆ, ನಮ್ಮ ಮಾರ್ಗಗಳನ್ನ ಸರಾಗ ಮಾಡ್ತಾರಂತೆ. ಇವತ್ತು ಅನೇಕ ಸಾರಿ ನಮ್ಮ ಮಾರ್ಗಗಳನ್ನ ನೆಟ್ಟಗ್ ಮಾಡ್ಲಿಕ್ಕೆ, ನಮ್ಮ ಒಂದು ಕೆಲಸ ಕಾರ್ಯಗಳನ್ನ, ನಮ್ಮ ಜೀವಿತಗಳಲ್ಲಿ ನಮ್ಮ ಮುಂದಾಗಿ ಬರುವಂತ ಅನೇಕ ಸವಾಲುಗಳನ್ನ ಸರಿಪಡಿಸ್ಲಿಕ್ಕೆ ನಾವಾಗ ನಾವು ಹೋಗಿ ನಮ್ಗೆ ಸ್ಟ್ರೆಸ್ ಆಗ್ತದೆ, ನಾವು ಕುಗ್ಗಿ ಹೋಗ್ಬಿಡ್ತೇವೆ, ಕೆಲವು ಸಾರಿ ಶಕ್ತಿ ಮೀರ್ಬಿಡುತ್ತೆ, ನಮ್ ಕೈಲಿ ಆಗೋದಿಲ್ಲ. ಆದ್ರೆ ಇವತ್ ಯಾವಾಗ ನಮ್ಮ ಜೀವಿತದ ಪ್ರತಿಯೊಂದು ಕಾರ್ಯಗಳಲ್ಲಿ ದೇವರ ಹಸ್ತಕ್ಕೆ ನಾವು ಒಪ್ಪಿಸ್ಕೊಡ್ತೀವೋ, ದೇವರ ಒಂದು ಡೈರೆಕ್ಷನ್ಗೆ, ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಸಲಹೆ, ಅವರ ಒಂದು ಸಮಾಲೋಚನೆಗೆ ನಾವು ನಮ್ಮ ಒಂದು ಜೀವಿತದ ಪ್ರತಿಯೊಂದು ಹೆಜ್ಜೆಯ ಕಾರ್ಯಗಳನ್ನ ನಾವು ಆತನಿಗೆ ಒಪ್ಪಿಸ್ಕೊಡ್ತೀವೋ, ನಾವ್ ಯಾವ ಕಾರ್ಯಗಳಿಗೆ ಕೈ ಹಾಕ್ತೀವೋ ಅದನ್ನ ದೇವರಿಗೆ ನಾವು ಒಪ್ಪಿಸ್ಕೊಟ್ಟಾಗ ದೇವ್ರೇ ನಮಗೋಸ್ಕರ ಇಳಿದು ಬಂದು ನಮ್ಮ ಮಾರ್ಗಗಳನ್ನ ಸರಾಗ ಮಾಡ್ತಾರೆ. ಆ ಭಾರನ ನಾವು ಹೊತ್ಕೊಳ್ಳೋದ್ ಬೇಡ. ನಮ್ಗೋಸ್ಕರ ಒಬ್ರಿದ್ದಾರೆ ನಮ್ಮ ಮಾರ್ಗಗಳನ್ನ ಸರಾಗ ಮಾಡ್ಲಿಕ್ಕೆ. ಅವ್ರು ಯಾರು? ಅವ್ರು ಏಸಪ್ಪ, ಅವರು ನಮ್ಮ ದೇವರಾಗಿದ್ದಾರೆ. ಹೀಗಾಗಿ ಆ ಏಸಪ್ಪ ಈ ದಿನ ನಮ್ಮ ಮಾರ್ಗಗಳನ್ನ ಸರಾಗ ಮಾಡ್ಬೇಕಂದ್ರೆ ನಾವು ಅವರಲ್ಲಿ ಭರವಸೆ ಬಿಡ್ಬೇಕು. ಯಾವಾಗ ಭರವಸೆ ಬಿಡ್ಲಿಕ್ಕೆ ಸಾಧ್ಯ ಅಂದ್ರೆ ನಮ್ಮ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ನಾವು ಒಪ್ಪಿಸಿಕೊಟ್ಟಾಗ, ನಾವು ವಿಧೇಯರಾಗಿರ್ಬೇಕಾದ್ರೆ ನಮ್ಮ ಮಾರ್ಗಗಳನ್ನ ಅವರೇ ಸ್ಟ್ರೇಟ್ ಮಾಡ್ಕೊಡ್ತಾರಂತೆ, ಅವರೇ ನೆಟ್ಟಗೆ ಹೋಗುವಂತೆ. ಮಾರ್ಗಗಳು ಡೊಂಕಾಗಿ ಬಂದ್ರುನು ದೇವ್ರು ಒಂದು ಮಾರ್ಗ ಅದ್ರ ಮಧ್ಯದಲ್ಲಿ ಸಿದ್ಧಪಡಿಸ್ತಾರೆ. ಪ್ರಿಯ ದೇವರ ಮಕ್ಕಳೇ, ಈ ದಿನ ನೀವು ನಿಮ್ಮ ಜೀವಿತದಲ್ಲಿ ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಮಾರ್ಗಗಳು ಡೊಂಕಾಗಿರ್ಬೋದು, ಒಂದು ವೇಳೆ ನೆಟ್ಟಗಿಲ್ದೇ ಇರ್ಬೋದು, ಈ ಕಾರ್ಯ ನನ್ನ ಕೈಯಲ್ಲಿ ಮಾಡಕ್ಕೆ ಆಗ್ತಾ ಇಲ್ಲ, ನಾನು ಎಲ್ಲಾ ಟ್ರೈ ಮಾಡ್ದೆ ಆದ್ರೆ ಇದು ಸಾಧ್ಯನೇ ಆಗ್ತಾ ಇಲ್ಲ ಅಂತ ಹೇಳಿ ನೀವು ಈ ದಿನ ಇಲ್ಲಿ ಈ ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇರ್ಬೋದು. ಇವತ್ತೊಂದು ತೀರ್ಮಾನವನ್ನ ಮಾಡ್ರಿ. ಇಷ್ಟು ದಿನ ನಿಮ್ಮ ಸ್ವಬುದ್ಧಿಯನ್ನ ಆಧಾರ ಮಾಡ್ಕೊಂಡ್ರಿ, ಯಾಕೆ ನೀವು ಒಂದು ಸಾರಿ ಈ ದಿನ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬಾರ್ದು? ದೇವ್ರೇ, ನಾನ್ ಈ ದಿನ ಮೊದಲುಗೊಂಡು ನಿನ್ನಲ್ಲಿ ಭರವಸೆ ಬಿಡ್ತೀನಿ, ಎಲ್ಲಾ ನಡವಳಿಯಲ್ಲಿ ನಿನ್ನ ಚಿತ್ತಕ್ಕೆ ನಾನು ವಿಧೇಯನಾಗಿರ್ತೀನಿ ಎಂಬುದಾಗಿ ನೀವು ದೇವ್ರನ್ನ ಅಕ್ನಾಲೆಜ್ ಮಾಡಿದಾಗ ಅವ್ರು ನಿಮ್ಮ ಮಾರ್ಗಗಳನ್ನ ಸರಾಗ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯುಳ್ಳ ಯೇಸುವೆ, ಈ ದಿನದಲ್ಲಿ ಈ ಒಂದು ಕರ್ತನೆ ಸಂದೇಶವನ್ನ ವೀಕ್ಷಿಸ್ತಾ ಇರುವಂತ ಎಲ್ಲಾ ದೇವ ಮಕ್ಕಳನ್ನ ನಿಮ್ಮ ಹಸ್ತಕ್ಕೆ ನಾವು ಒಪ್ಪಿಸ್ಕೊಡ್ತೇವೆ. ಹೊಸದಾಗಿ ಯಾರಾದ್ರೂ ಈ ಸಂದೇಶವನ್ನ ವೀಕ್ಷಿಸ್ತಾ ಇರೋದಾದ್ರೆ, ಅವರ ಜೀವಿತದಲ್ಲಿ ಎಲ್ಲಾ ಟ್ರೈ ಮಾಡಿ ಕರ್ತನೆ ಅವ್ರ ಫೇಲ್ಯೂರ್ ಅನ್ನ ಕಂಡಿರೋದಾದ್ರೆ, ಈ ದಿನ ಅವ್ರ ಕರ್ತನೆ ನಿಮ್ಮ ಹಸ್ತಕ್ಕೆ, ಯೇಸುವಿನ ಹಸ್ತಕ್ಕೆ ಅವರ ಒಂದು ಕರ್ತನೆ ಕಾರ್ಯಗಳನ್ನ ಒಪ್ಪಿಸಿಕೊಡುವಾಗ, ಅವರ ಎಲ್ಲಾ ನಡವಳಿಯನ್ನ ನಿಮ್ಮ ಹಸ್ತಕ್ಕೆ ಒಪ್ಪಿಸಿಕೊಡುವಾಗ, ನಿಮ್ಮ ಚಿತ್ತಕ್ಕೆ ಅವರು ವಿಧೇಯರಾಗುವಾಗ ದೇವ್ರೇ ನೀವು ಅವರ ಮಾರ್ಗಗಳನ್ನ ಸರಾಗ ಮಾಡ್ರಿ ಅಪ್ಪ. ದೇವ್ರೇ ಅವರ ಮಾರ್ಗಗಳನ್ನ ಕರ್ತನೆ ಸ್ಟ್ರೈಟ್ ಆಗುವಂತೆ ಮಾಡಿ ಸ್ವಾಮಿ. ಅಪ್ಪ ಕರ್ತನೆ ಡೊಂಕಾಗಿರೋಂಥ ಮಾರ್ಗಗಳನ್ನ ಕರ್ತನೆ ನೇರವಾಗಿ ಮಾರ್ಪಡಿಸಿ ರಾಜ. ನಿನ್ನ ಮಕ್ಕಳ ಜೀವಿತದಲ್ಲಿ ಒಂದು ಅದ್ಭುತ ಕಾರ್ಯವನ್ನ ನೀವು ಮಾಡ್ರಿ ಕರ್ತನೆ. ಯಾಕಂದ್ರೆ ಈ ದಿನ ನೀವು ಅವ್ರಿಗೆ ವಾಗ್ದಾನ ಮಾಡ್ತಾ ಇದ್ದೀರಾ, ನೀವೇ ಮಾರ್ಗಗಳನ್ನ ಸರಾಗ ಮಾಡ್ತೀರಾ ಅಂತ. ತಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳುವಂತೆ ಈ ಒಂದೊಂದು ದೇವ ಮಕ್ಕಳಿಗೂ ನೀವು ಸಹಾಯ ಮಾಡಿ ನಡೆಸ್ರಿ ಅಪ್ಪ. ಆ ರೀತಿ ನೀವು ನಡೆಸೋದಕ್ಕಾಗಿ ಸ್ತೋತ್ರಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವದಿಸ್ಲಿ. ರಿಮೆಂಬರ್, ಯೇಸು ನಿಮ್ಮನ್ನ ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬಾದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ.
ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.